ಭಾರತ ಇದು ಪ್ರಜಾಪ್ರಭುತ್ವ ದೇಶ. ಇದರಿಂದಲೇ ಯಾರು ಏನ್ ಬೇಕಾದ್ರೂ ಮಾತಾಡ್ಬೋದು, ಎಲ್ಲರಿಗೂ ವಾಕ್ ಸ್ವತಂತ್ರದ ಹಕ್ಕು ಇದೆ. ಇದರಿಂದಲೇ ಯಾರು ಎಂಥ ಸ್ಥಾನದಲ್ಲೇ ಇರಲಿ, ಎಂಥ ಕೆಳಮಟ್ಟದವರು ಕೂಡ ಅವರಿಗೆ ಏನ್ ಬೇಕಾದ್ರೂ ಹೇಳ್ಬೋದು, ಎಂಥ ಕೆಟ್ಟ ಶಬ್ದಗಳಲ್ಲಿ ಕೂಡ ಬೈಬೋದು. ಕೆಲ ದೇಶಗಳಲ್ಲಿ ಇದ್ದಂತೆ ಸ್ಟ್ರಿಕ್ಟ್ ರೂಲ್ಸ್ ಭಾರತದಲ್ಲಿಲ್ಲ. ಹೀಗಾಗಿ ಯಾರು ಕೇರ್ ಮಾಡದೆ ಬೈತಾರೆ. ಈಗಲೂ ಇದೇ ಆಗಿದೆ. ಸಣ್ಣ ವಿಚಾರಕ್ಕೆ ಮುಸ್ಲಿಂ ವ್ಯಕ್ತಿಯೊಬ್ಬ ಪ್ರಧಾನಿ ಮೋದಿಗೆ ಅತಿ ಕೆಟ್ಟದಾಗಿ ಬೈದಿದ್ದಾನೆ. belagavi ಜಿಲ್ಲೆಯ ಅಥಣಿ ಪಟ್ಟಣದ ಹಲ್ಯಾಳ ರಸ್ತೆಯಲ್ಲಿ ಇಮ್ತಿಯಾಜ್ ಚಿಂಚಲಿ ಎಂಬ ಮುಸ್ಲಿಂ ವ್ಯಾಪಾರಿ ತನ್ನ ಅಂಗಡಿ ಮುಂದೆ ಬೈಕ್ ಪಾರ್ಕ್ ಮಾಡದಂತೆ ಬ್ಯಾರಿಕೇಡ್ ಅಳವಡಿಸಿದ್ದ. ಅದು ರಸ್ತೆ ಮೇಲೆಯೇ ಇತ್ತು. ಇದಕ್ಕೆ ಜನರು ರಸ್ತೆ ಮೇಲೆ ಯಾಕೆ ಬ್ಯಾರಿಕೇಡ್ ಅಳವಡಿಸಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇಷ್ಟಕ್ಕೆ ಸಿಟ್ಟಾದ ಮುಸ್ಲಿಂ ವ್ಯಾಪಾರಿ ಪ್ರಶ್ನೆ ಮಾಡಿದ ವ್ಯಕ್ತಿಗೆ ಬೈದಿದ್ದೂ ಅಲ್ಲದೆ ಬೇಕಿದ್ದರೆ ಮೋದಿಗೆ ಹೋಗಿ ಹೇಳು ಎಂದು ಅತಿ ಕೆಟ್ಟ ಪದಗಳಿಂದ ಪ್ರಧಾನಿ ಮೋದಿಗೆ ನಿಂದಿಸಿದ್ದಾನೆ.
ನೀವು ರೋಡ್ ಮ್ಯಾಗ
ನೀ ಒಟ್ಟ ಮಾಡಿ, ನಾ ತಯಾರದನ ಮಾಡ.
ಮಾಡ್ತೀನಿ ತಗೋರಿ. ಆಯ್ತು.
ಯಾವ ಬರ್ತಾನ ಬಂದಿಲ್ಲ.
ಯಾರು ಬರಲ್ರಿ, ರೋಡ್ ಮ್ಯಾಗ ಹಚ್ಚಿರಿ ನೀವು.
ನಾನ್ ನಿನ್ಗೂ ಕೇಳವ, ನೀ ಯಾಕೆ ನನಗೆ ಕೇಳತ್ತಿದ್ರೆ? ನೀನ್ ನನಗೆ ನೀ ಯಾಕೆ ಕೇಳಿದೆ?
ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಇವತ್ತು ನೀ ಯಾಕೆ ನನಗೆ ಚೀರಾಡ್ದು ಉತ್ತಾರ ಗಿತ್ತಾರ ಕೇಳವ್ ನೀ ಯಾರು ನನಗ?
ಏ ಅದರಿ ಅದರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ರೆಸ್ಪೆಕ್ಟ್ ಕೊಡ್ರಿ, ರೆಸ್ಪೆಕ್ಟ್ ಕೊಡ್ರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ರಿಸ್ಪೆಕ್ಟ್ ಕೊಟ್ಟ ಮಾತಾಡ್ಲಾತಿಲ್ಲ. ಈಗೂ ರಿಸ್ಪೆಕ್ಟ್ ಮತ್ ಚೀರಾಡಿ ನಮಗೇನ್ ಕಿಮ್ಮತ್ತಿಲ್ಲ.
ನಾವೇನ್ ಕೇಳಿದ್ವಿ ನಿಮ್ಗ? ಇವ್ ಬ್ಯಾರೆ ಕಡೆ ರೋಡ್ ಮ್ಯಾಗ ರೀ ಇದ್ರಿ, ರೋಡ್ ಮ್ಯಾಗ ಬ್ಯಾರೆ ಕಡೆ ರೋಡ್ ಮ್ಯಾಗ ಬ್ಯಾರೆ ಕಡೆ ರೀ.
ನೀವು ಹುಟ್ಟೋಕ್ಕಿಂತ ಪೈಲ ನಮ್ಮ ಅಂಗಡಿ ಐತಿ. ನೀವು ಹುಟ್ಟೋಕ್ಕಿಂತ ಪೈಲ ನಮ್ಮ ಅಂಗಡಿ ಐತಿ. ಅದ ಗಾಡಿಗಳು ಯಾಕೆ ರೋಡ್ ಮೇಲೆ ಯಾಕೆ ಗಾಡಿಗಳು?
ಯಾವ್ರಿ? ನೀವು ಕೇರಳ ಎಕ್ಸಲ್ ಕೇರಳ ಅದರಿ ರೋಡ್ ಮ್ಯಾಗ ಹಚ್ಚಿದ್ರೆ ಕೇಳ್ತದ, ರೋಡ್ ಮ್ಯಾಗ ಹಚ್ಚಿದ್ರೆ ಕೇಳ್ತದ ನೀವು.
ಮತ್ ನೀ ನನಗೆ ಕೇಳತ್ತಿದಿ? ಅವ ಎಕ್ಸೈಸ್ ಕರ್ಕೊಂಡು ಬಾ ಕೇಳ್ತಾನೆ. ಯಾವ ಅಧಿಕಾರಿ ಕರ್ಕೊಂಡು ಬಾ.
ಅದರಿ ನರೇಂದ್ರ ಮೋದಿ ಅವ್ರಿ.
ಯಾವ ಮೋದಿ ಅಪ್ಪ ಬರ್ರಿ.
ನೀವು ಬೇದ್ರಲ್ಲ ಈಗ.
ಅವ್ ರಂಡಿ ಮಗ ಮೋದಿ.
ಹಾ ಹೌದಾ, ಬರಬೇಕು ನಿಮ್ಗೆ.
ಹೇಳ.
ನೀವು ಬೇದ್ರಲ್ಲ ಈಗ.
ಭಯವನ.
ಆಯ್ತಾಯ್ತಾಯ್ತು.
ನನ್ನ ಹೆಸರು ತಗೋ ಭಯವನ.
ನಿಮ್ಮ ಹೆಸರು
ಈ ದೇಶದಲ್ಲಿ ಏನೇ ಮಾತಾಡಲು ಸ್ವಾತಂತ್ರ್ಯವಿದೆ, ಆದರೆ ಅದನ್ನೇ ಲಾಭ ಪಡೆದು ಬಾಯಿಗೆ ಬಂದಂತೆ ಮಾತಾಡಬಾರದು. ವೈಯಕ್ತಿಕವಾಗಿ ಮೋದಿಗೆ ಗೌರವ ಕೊಡದಿದ್ರೂ ಕೂಡ ಅವರ ಪದವಿಗಾದರೂ ಗೌರವ ಕೊಡಬೇಕು. ಭಾರತದ ಇತ್ತೀಚಿನ ಬೆಳವಣಿಗೆಗಳಿಂದಾಗಿ ಕೆಲ ಮುಸ್ಲಿಮರಿಗೆ ಪ್ರಧಾನಿ ಮೇಲೆ ದ್ವೇಷ ಇರಬಹುದು, ಆದರೆ ಅದನ್ನು ಹೋರಾಡೋ ರೀತಿಯಲ್ಲಿ ಮಾಡಬೇಕು. ಅದನ್ನು ಬಿಟ್ಟು ಈ ರೀತಿ ಬಾಯಿಗೆ ಬಂದಂತೆ ಮಾತಾಡಬಾರ್ದು. ಸದ್ಯ ಸ್ಥಳೀಯ ಬಿಜೆಪಿ ಮುಖಂಡರಿಂದ ಇಮ್ತಿಯಾಜ್ ವಿರುದ್ಧ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಾಗಿದೆ.
ರೀ. ನೀವು ರೋಡ್ ಮ್ಯಾಗ
ನೀ ಒಟ್ಟ ಮಾಡಿ, ನಾ ತಯಾರದನ ಮಾಡ.
ಮಾಡ್ತೀನಿ ತಗೋರಿ. ಆಯ್ತಾಯ್ತು.
ಯಾವ ಬರ್ತಾನ ಬಂದಿಲ್ಲ.
ಯಾರು ಬರಲ್ರಿ, ರೋಡ್ ಮ್ಯಾಗ ಹಚ್ಚಿರಿ ನೀವು.
ನಾನ್ ನಿನ್ಗೂ ಕೇಳವ, ನೀ ಯಾಕೆ ನನಗೆ ಕೇಳತ್ತಿದ್ರೆ? ನೀನ್ ನನಗೆ ನೀ ಯಾಕೆ ಕೇಳಿದೆ?
ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಇವತ್ತು ನೀ ಯಾಕೆ ನನಗೆ ಚೀರಾಡ್ದು ಉತ್ತಾರ ಗಿತ್ತಾರ ಕೇಳವ್ ನೀ ಯಾರು ನನಗ?
ಏ ಅದರಿ ಅದರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ರೆಸ್ಪೆಕ್ಟ್ ಕೊಡ್ರಿ, ರೆಸ್ಪೆಕ್ಟ್ ಕೊಡ್ರಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ರಿಸ್ಪೆಕ್ಟ್ ಕೊಟ್ಟ ಮಾತಾಡ್ಲಾತಿಲ್ಲ. ಈಗೂ ರಿಸ್ಪೆಕ್ಟ್ ಮತ್ ಚೀರಾಡಿ ನಮಗೇನ್ ಕಿಮ್ಮತ್ತಿಲ್ಲ.
ನಾವೇನ್ ಕೇಳಿದ್ವಿ ನಿಮ್ಗ? ಇವ್ ಬ್ಯಾರೆ ಕಡೆ ರೋಡ್ ಮ್ಯಾಗ ರೀ ಇದ್ರಿ, ರೋಡ್ ಮ್ಯಾಗ ಬ್ಯಾರೆ ಕಡೆ ರೋಡ್ ಮ್ಯಾಗ ಬ್ಯಾರೆ ಕಡೆ ರೀ.
ನೀವು ಹುಟ್ಟೋಕ್ಕಿಂತ ಪೈಲ ನಮ್ಮ ಅಂಗಡಿ ಐತಿ. ನೀವು ಹುಟ್ಟೋಕ್ಕಿಂತ ಪೈಲ ನಮ್ಮ ಅಂಗಡಿ ಐತಿ. ಅದ ಗಾಡಿಗಳು ಯಾಕೆ ರೋಡ್ ಮೇಲೆ ಯಾಕೆ ಗಾಡಿಗಳು?
ಯಾವ್ರಿ? ನೀವು ಕೇರಳ ಎಕ್ಸಲ್ ಕೇರಳ ಅದರಿ ರೋಡ್ ಮ್ಯಾಗ ಹಚ್ಚಿದ್ರೆ ಕೇಳ್ತದ, ರೋಡ್ ಮ್ಯಾಗ ಹಚ್ಚಿದ್ರೆ ಕೇಳ್ತದ ನೀವು.
ಮತ್ ನೀ ನನಗೆ ಕೇಳತ್ತಿದಿ? ಅವ ಎಕ್ಸೈಸ್ ಕರ್ಕೊಂಡು ಬಾ ಕೇಳ್ತಾನೆ. ಯಾವ ಅಧಿಕಾರಿ ಕರ್ಕೊಂಡು ಬಾ.
ಅದರಿ ನರೇಂದ್ರ ಮೋದಿ ಅವ್ರಿ.
ಯಾವ ಮೋದಿ ಅಪ್ಪ ಬರ್ರಿ.
ನೀವು ಬೇದ್ರಲ್ಲ ಈಗ.
ಅವ್ ರಂಡಿ ಮಗ ಮೋದಿ.
ಹಾ ಹೌದಾ, ಬರಬೇಕು ನಿಮ್ಗೆ.
ಹೇಳ.
ನೀವು ಬೇದ್ರಲ್ಲ ಈಗ.
ಭಯವನ.
ಆಯ್ತಾಯ್ತಾಯ್ತು.
ನನ್ನ ಹೆಸರು ತಗೋ ಭಯವನ.
ನಿಮ್ಮ ಹೆಸರು.